ನಮಸ್ಕಾರ ಸ್ನೇಹಿತರೆ, ಇದು ಬನ್ನೇರುಘಟ್ಟದ ಶ್ರೀ ವೈದ್ಯನಾಥೇಶ್ವರ ದೇವಸ್ಥಾನ ಸ್ನೇಹಿತರೆ. ಈ ದಿನ ಶಿವರಾತ್ರಿ ಹಬ್ಬದ ಪ್ರಯುಕ್ತ ದೇವಸ್ಥಾನದ ಅಲಂಕಾರ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ಈ ದಿನ ಸ್ವಾಮಿಯ ದರ್ಶನಕ್ಕೆ ಸಾಲು ಸಾಲಾಗಿ ಬರುತ್ತಿರುವ ಭಕ್ತಾದಿಗಳು ನೋಡಿ ಸ್ನೇಹಿತರೆ. ಹಾಗೆ ಸ್ವಾಮಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ. ಹಾಗೆ ಇದು ಶಿವಲಿಂಗ ತುಂಬ ಅದ್ಭುತವಾಗಿದೆ ಸ್ನೇಹಿತರೆ. ದೇವಸ್ಥಾನದ ಮುಂಭಾಗ ಹಾಗೆ ಸ್ನೇಹಿತರೆ, ಇದು ಶಿವಪಾರ್ವತಿಯ ವಿಗ್ರಹಗಳು, ಹೊಸದಾಗಿ ತಂದಿರುವ ವಿಗ್ರಹಗಳು ನೋಡಿ, ಕಣ್ತುಂಬಿಕೊಳ್ಳಿ, ಎಷ್ಟು ಚೆನ್ನಾಗಿದೆ. ಹಾಗೆ ಸ್ನೇಹಿತರೆ, ಸ್ವಾಮಿಯ ದರ್ಶನಕ್ಕೆ ಬಂದ ಭಕ್ತಾದಿಗಳಿಗೆ ಪ್ರಸಾದ ವಿನಿಯೋಗ ಮಾಡುತ್ತಿರುವ ದೃಶ್ಯ ಸ್ನೇಹಿತರೆ ನೋಡಿ.
ಕೈ ತೊಳೆ ಕಣ, ಹಂಗೋಗೋಣ ಹಂಗೋಣ ಕಡೆ.